ನೀವು ಗಮನಿಸಿರ್ಬೋದು, ಇವತ್ತು ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಎರಡು ತಂಡ ಇವತ್ತು ಬೆಂಗಳೂರಿನಲ್ಲಿ ಸಭೆ ಸೇರ್ತಾ ಇದ್ದಾರೆ. ಮೊನ್ನೆ ಯಡಿಯೂರಪ್ಪನವರು, ಮೊನ್ನೆ ಜಗದೀಶ್ ಶೆಟ್ಟರು, ಮೊನ್ನೆ ಬಸವರಾಜ ಬೊಮ್ಮಾಯಿ ಅವರು, ಬಿಜೆಪಿಯ ಲಿಂಗಾಯತ ನಾಯಕರು ಒಂದ್ ಕಡೆ ಸೇರ್ತಾ ಇದ್ದಾರೆ, ಬಿಜೆಪಿಯ ಹಿಂದುಳಿದ ವರ್ಗ ನಾಯಕರು ಇನ್ನೊಂದು ಕಡೆ ಸೇರ್ತಾ ಇದ್ದಾರೆ. ಸುನಿಲ್ ಕುಮಾರ್ ಅವರು, ರವಿಕುಮಾರ್ ಅವರು. ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತಹ ಪಕ್ಷಗಳನ್ನು ಒಡೆಯುವಂಥ ಪ್ರಯತ್ನ, ಹಿಂದೂ ಸಮಾಜವನ್ನು ಒಡೆಯುವಂಥ ಪ್ರಯತ್ನ. ಇದರಲ್ಲಿ ಮಾನ್ಯ ಕಾಂಗ್ರೆಸ್ ಸರ್ಕಾರದ ನಾಯಕರು ಮಾನ್ಯ Siddaramaiah ನೇತೃತ್ವದಲ್ಲಿ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ಇದು ಒಳ್ಳೆಯದಲ್ಲ. ಯಾವುದೇ ಉಪಜಾತಿ ಇರಲಿ, ಎಲ್ಲರೂ ಕೂಡ ಹಿಂದೂ ಅನ್ನೋಂಥದ್ರ ಬಗ್ಗೆ ಬರಿಬೇಕು ಅನ್ನೋಂಥ ಒತ್ತಾಯ ಕೂಡ ನಂದು ಇದೆ. ಮತ್ತು ಯಾವುದೇ ಕಾರಣಕ್ಕೂ ಕೂಡ ಸನಾತನ ಹಿಂದೂ ಧರ್ಮವನ್ನು ಒಗ್ಗೂಡಿಸ್ಕೊಂಡು ಹೋಗೋದಕ್ಕೆ ಎಲ್ಲರೂ ಪ್ರಯತ್ನವನ್ನು ನಡೆಸಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾನು ಈ ಥರ ಪ್ರಯತ್ನ ಮಾಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಜಾತಿ ಜನಗಣತಿ ಹೆಸರಿನಲ್ಲಿ ಮುಂದೆ ಬರ್ತಾ ಇದ್ದಾರೆ. ಕೊನೆ ಎಲ್ಲಿ ಬರ್ತಾರೆ ಅವರು? ಮುಖ್ಯಮಂತ್ರಿ ಕುರ್ಚಿಗೆ ಪೆಟ್ಟಾಗತ್ತೆ ಅಂತಂದಾಗ ಯಾರೋ ಮುಂದುವರೆದ ಸಮಾಜದವರು, ಲಿಂಗಾಯತರು, ಒಕ್ಕಲಿಗರು ಇದು ಸರಿ ಇಲ್ಲ ಅಂತಿದ್ದಂಗೆನೆ ತಮ್ಮ ಕುರ್ಚಿಗೆ ಅಡ್ಡ ಬರುತ್ತೆ ಅಂತಿದ್ದಂಗೆನೆ ಅದನ್ನ ಪಕ್ಕಕ್ಕೆ ಬಿಸಾಕ್ತಾರೆ. ಯಾವ ಕಾರಣಕ್ಕೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಜಾತಿ ಜನಗಣತಿ ಹೊರಗೆ ಬರಕ್ ಸಾಧ್ಯನೇ ಇಲ್ಲ. ಮುಗಿ ತುಪ್ಪ ಆಯ್ತಾ ಅಷ್ಟೇನೆ. ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲೂ ಕೂಡ ವರದಿನ ಜಾರಿ ತರಬೇಕು ಅಂತ ಅನೇಕ ವಿರೋಧಗಳು ಬಂತು. ವಿರೋಧದ ಮಧ್ಯೆನೂ ಕೂಡ ಅವರು ದಿಟ್ಟ ಹೆಜ್ಜೆ ನಿಲುವು ತಗೊಂಡು ಅದನ್ನು ಜಾರಿಗೆ ತಂದರು. ಇವ್ರೇನ್ ತೊಂದರೆ? ಮುಖ್ಯಮಂತ್ರಿ ಕುರ್ಚಿ ಮೇಲೆ ಮಾತ್ರ ಇವ್ರದ್ದು. ಮತ್ತೆ ಇವ್ರು ಮಾಡಿಬಿಟ್ರೆ ತಾವು ಅವ್ರಿಗೆಲ್ಲ ಹೆಸರು ಬರುತ್ತೋ ಅಂತ ಉಳಿದಂಥವ್ರು. ಕಾಂಗ್ರೆಸ್ ಪಕ್ಷದ ದ್ವಂದ್ವ ನೀತಿಯಿಂದ ಜಾತಿ ಜನಗಣತಿ ಜಾರಿಗೆ ಬರಕ್ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ಸರ್ಕಾರವನ್ನು, ಮುಖ್ಯಮಂತ್ರಿಗಳನ್ನು ವಿಶೇಷವಾಗಿ ಒತ್ತಾಯ ಮಾಡ್ತೇನೆ. ನಿಜಕ್ಕೂ ನಿಮಗೆ ಪ್ರಾಮಾಣಿಕವಾದ ನಂಬಿಕೆ ಇದ್ರೆ ಯಾರೇನು ಹೇಳಿದ್ರು ಕೂಡ ಕೇಳಲ್ಲ ನಾನು. ಈಗಾಗಲೇ ಲಿಂಗಾಯತರು ಕೆಲವರು, ಒಕ್ಕಲಿಗರು ಕೆಲವರು, ಎಲ್ಲರೂ ಕೂಡ ಇದು ಸರಿ ಇಲ್ಲ, ಇದನ್ನು ಏನು ಸರ್ವೇನೇ ಆಗಿಲ್ಲ, ಪ್ರಾಥಮಿಕ ಹಂತದಲ್ಲಿ ಸರಿ ಇಲ್ಲ, ಈ ಮಾತುಗಳೆಲ್ಲ ಹೇಳಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಆಗಲೇ. ಇದು ಒಂದ್ ಕಡೆ. ಇನ್ನೊಂದು ಕಡೆ ಹಿಂದೂ ಸಮಾಜವನ್ನು ಹೊಡಿತಿದ್ದಾರೆ, ಇದು ಸರಿ ಇಲ್ಲ. Christian, Kuruba Christian, Lingayat Christian, Vokkaliga Christian, ಈ ರೀತಿ ಅನೇಕ ಕ್ರಿಶ್ಚಿಯನ್ಗಳು ಜಾತಿಗಳ ಮುಖಾಂತರ ಹೊಡೆದಾಕ್ಯಾರೆ.
ಇದನ್ನ ಯಾವ ಕಾರಣಕ್ಕೂ ನಾನು ಒಪ್ಪಲ್ಲ ಅನ್ನೋಂಥ ಮಾತು ಒಂದು ಕಡೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಆದರೆ ಮತ್ತೊಂದು ಕಡೆ ಆ ಜಾತಿ ಸರ್ಕಾರದ ಆದೇಶದ ಅನ್ವಯ ಆ ಕ್ರೈಸ್ತರ ಪಟ್ಟಿ ಏನಿದೆ ಆ ಪಟ್ಟಿ ಹಂಗೆ ಮುಂದುವರಿತಾ ಇದೆ, ಅದನ್ನು ವಿಡ್ರಾ ಮಾಡಿಲ್ಲ. ಬಾಯಲ್ಲಿ ಹೇಳೋದೊಂದು, ಪಟ್ಟಿ ಒಂದು. ಇದು ಸರಿ ಇಲ್ಲ. ನಿಜಕ್ಕೂ ನಿಮಗೆ ಪ್ರಾಮಾಣಿಕವಾಗಿ ಜಾತಿ ಜನಗಣತಿ ಜಾರಿ ತರಬೇಕು ಅಂತಂದ್ರೆ ಕಾಂತರಾಜ್ ಅವರ ರಿಪೋರ್ಟನ್ನ ನಾನು ತರ್ಬೋದಿತ್ತು, ನಾನು ತರಕ್ಕೆ ನನಗೆ ಬಿಡ್ಲಿಲ್ಲ, ನಾನು ಹೈಕಮಾಂಡು ಬಿಡ್ಲಿಲ್ಲ, ಹಾಗಾಗಿ ಅದು ಜಾರಿ ತರಕ್ಕೆ ಆಗ್ಲಿಲ್ಲ ಅಂತೇಳಿ ತಪ್ಪನ್ನು ಒಪ್ಕೊಳ್ಳಿ. ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಹಿಂದೂ ಸಮಾಜವನ್ನು ಒಡೆಯೋದಕ್ಕೆ ಅವ್ರು ಪ್ರಯತ್ನ ಮಾಡ್ರು, ಹಿಂದೂ ಸಮಾಜ ಬಿಡಲ್ಲ. ಇದೇ ರೀತಿ ಪಟ್ಟಿ ಮುಂದುವರೆದ್ರೆ ದೊಡ್ಡ ಕ್ರಾಂತಿ ಆಗತ್ತೆ, ಲೆಕ್ಕ ಇಟ್ಕೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಕ್ರಿಶ್ಚಿಯನ್ ಹೆಸರಿನಲ್ಲಿ 28 ಜಾತಿಗಳನ್ನ ಏನು ಮಾಡ್ತಾ ಇದ್ದಾರೆ, ಇದನ್ನ ಇಡೀ ಹಿಂದೂ ಸಮಾಜ ಒಂದಾಗಿ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ ಕ್ರಾಂತಿ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತೀನಿ. ಹಿಂದೂ ಸಮಾಜ ಒಟ್ಟಾಗಿ ಇದನ್ನ ಎದುರಿಸತ್ತೆ ಅಂತ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.